ನಿಮ್ಮ ನಿವೇಶನಗಳಲ್ಲಿ ಖಾಲಿ ನಿವೇಶನ ಏನಿದೆ ಅದನ್ನ ನೀವು ನೀವು ಸಾರ್ವಜನಿಕರ ಆರೋಗ್ಯದ ಮೇಲೆ ತೊಂದರೆ ಆಗ್ತಾ ಇದೆ, ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದೆ, ಬೇರೆ ಕ್ರಿಮಿಕೀಟಗಳು ಅದರಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತೇನು ನಾವು ಸ್ವಚ್ಛತೆ ಸರ್ಕಾರಿ ರಸ್ತೆಗಳಲ್ಲಿ ಇರ್ತಕ್ಕಂಥ ಕಸವನ್ನ ವೇಸ್ಟ್ ಅನ್ನ ಸ್ವಚ್ಛ ಮಾಡುವಂತ ಕಾರ್ಯಕ್ರಮ ಇವತ್ತೇನ್ ನಾವು ಇಟ್ಕೊಂಡಿದೀವಿ, ಇದು ಕೂಡ ಸಾರ್ವಜನಿಕರಿಗೆ ಮುಖ್ಯವಾಗಿ ಮನವರಿಕೆ ಆಗ್ಬೇಕು. ಅವರು ಕೂಡ ನಮ್ ಜೊತೆ ಕೈ ಜೋಡಿಸ್ಬೇಕು. ನಾವು ತಮ್ಮ ತಮ್ಮ ನಿವೇಶನದಲ್ಲಿ ಇರ್ತಕ್ಕಂಥ ಎಲ್ಲ ವೇಸ್ಟ್ ಅನ್ನ ತೆರವು ಮಾಡಿ ನಿವೇಶನಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ಯಾವ್ದು ನಿವೇಶನ ಸೈಟ್ ಖಾಲಿ ಸೈಟ್ ಇರ್ತದೆ ನಿಮ್ಮ ಮನೆ ಮುಂದೆ, ಇವೆಲ್ಲವನ್ನು ಕೂಡ ಸ್ವಚ್ಛವಾಗಿ ಇಟ್ಕೋಬೇಕು. ಸ್ವಚ್ಛತೆ ಇಲ್ಲ ಅಂತಂದ್ರೆ ನಾವು ಬದುಕೋದಕ್ಕೆ ಕಷ್ಟ ಆಗ್ತದೆ, ಹಾಸ್ಪಿಟಲ್ ಅಲ್ಲಿ ಬದುಕಬೇಕಾಗ್ತದೆ. ಅದರಿಂದ ಎಲ್ಲಾ ಸಾರ್ವಜನಿಕರು ಕೂಡ ತಮ್ಮ ತಮ್ಮ ನಿವೇಶನಗಳಲ್ಲಿ ಸ್ವಚ್ಛತೆ ಇಟ್ಕೋಬೇಕು. ನಮ್ಮ ಎಲ್ಲ ಏನಿದ್ದೀರಿ ವಾಟರ್ ಮ್ಯಾನ್ಸ್ ಏನಿದ್ದೀರಿ ನೀವೆಲ್ಲರೂ ಕೂಡ ಟೀಮ್ ಪ್ರಕಾರ ಇವತ್ತು ಬೆಳಗ್ಗೆ ಏನಿದೆ ಸ್ಟಾರ್ಟ್ ಮಾಡ್ತೀವಿ, ಸಂಜೆ ರಾತ್ರಿ ಆಗ್ಬೋದು, ಎಷ್ಟೊತ್ತೇ ಆಗ್ಲಿ ಪೂರ್ತಿಯಾಗಿ ಸ್ವಚ್ಛ ಮಾಡೋವರೆಗೂ ನೀವು
ಇದಕ್ಕಿಂತ ಹೆಚ್ಚಾಗಿ ನಮ್ಮ ಮಾದರಿ ಪಟ್ಟಣ ಪಂಚಾಯತಿ ಹೊಸದಾಗಿರೋದ್ರಿಂದ ನಮ್ಮ ಎಲ್ಲ ಯುವಕರು ಕೌನ್ಸಿಲರ್ ಇರೋದ್ರಿಂದ ಮತ್ತು ಅಧಿಕಾರಿಗಳು ನಮಗೆ ಒಳ್ಳೆ ಸ್ಪಂದನೆ ಸಿಗೋದ್ರಿಂದ ಒಳ್ಳೆ ರೀತಿಯಾಗಿ ಒಳ್ಳೆ ಸ್ವಚ್ಛತೆ ಕಾಪಾಡ್ಕೊಳ್ಬೇಕಂತ ನಾವು ಹಮ್ಮಿಕೊಂಡಿದ್ದೀವಿ. ಇದನ್ನ ಸಾರ್ವಜನಿಕರು ಕೂಡ ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ ಈ ತರ ರೋಡ್ ಸೈಡ್ಗಳಲ್ಲಿ ಗಾರ್ಬೇಜ್ ಹಾಕದಿರುವಂತದ್ದು ಕೂಡ ಅರಿವು ಮೂಡಿಸಿದ್ದೀವಿ. ಮೊನ್ನೆ ಕೂಡ ಬಸ್ ಸ್ಟ್ಯಾಂಡ್ ಮುಖಾಂತರ ಅಂಗಡಿ ಅಂಗಡಿ ಕೂಡ ಪ್ಲಾಸ್ಟಿಕ್ ಮುಕ್ತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದನ್ನೆಲ್ಲ ಬಹಳಷ್ಟು ಜನ ಸ್ಪಂದಿಸಿದ್ದಾರೆ ಸಾರ್ವಜನಿಕರು. ಮುಂದಿನ ದಿನಗಳಲ್ಲಿ ಈ ತರ ಇನ್ನಷ್ಟು ಬಹಳಷ್ಟು ಕಾರ್ಯಕ್ರಮಗಳನ್ನ ಆಯೋಜಿಸ್ತೀವಿ. ಅದೇ ರೀತಿಯಾಗಿ ಈ ವೇಮಗಲ್ ಕಸ ಮುಕ್ತವಾಗಿ ನಾವು ಕ್ಲೀನ್ ಸಿಟಿ ಅಂತ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಪಡ್ಕೊಳ್ಬೇಕಂತ ನಮ್ಮ ಸದಸ್ಯರ ಆಸೆ ಆಗಿದೆ. ಅದನ್ನ ನಿಭಾಯಿಸಿಕೊಂಡು ನಾವು ಹೋಗೋಕೆ ಸಿದ್ಧವಾಗಿದ್ದೀವಿ. ನಮ್ಮೊಂದು ಪಡೆ ಏನಿದೆ ಆ ಪಡೆ ಪೂರ್ತಿಯಾಗಿ ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ
ಇದು ತುಂಬಾ ಸಂತೋಷ ಆಗ್ತಾ ಇದೆ. ಏನಂದ್ರೆ ನಾವು ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯತಿನ ಅಭಿವೃದ್ಧಿ ಮಾಡ್ಬೇಕು ಅಂತ ಅನ್ಕೊಂಡಿರೋದು ಒಂದೊಂದೇ ಹೆಜ್ಜೆ ನಾವು ಮುಂದೆ ಹೋಗ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ. ಅದರಲ್ಲಿ ನಾವು ಫಸ್ಟ್ ಏನ್ ಕಾರ್ಯಕ್ರಮ ಇಟ್ಕೊಂಡಿದೀವಿ ಅಂದ್ರೆ ಮೊದಲು ಪ್ಲಾಸ್ಟಿಕ್ ನ ತ್ಯಜಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲಾರು ನಮ್ಮ ಎಲ್ಲ ಸದಸ್ಯರು ಮತ್ತೆ ನಮ್ಮ ಸ್ಟಾಫ್ ಎಲ್ಲಾರು ಸಹ ಬೆಳಗ್ಗೆ ಆರ್ ಗಂಟೆ ಆರ್ ಗಂಟೆ ಇಲ್ಲ ಐದು ಐದುವರೆಗೆಲ್ಲ ಬಂದ್ ಪಾಪ ಕ್ಲೀನಿಂಗ್ ಬಗ್ಗೆನೂ ಎಷ್ಟು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಮತ್ತೆ ನಾವು ಆರ್ ಗಂಟೆಯಿಂದನೂ ಮತ್ತೆ ಸಂಜೆ ಒಂದು ಏಳು ಗಂಟೆವರೆಗೂ ಎಲ್ಲಾ ಅಂಗಡಿ ಅಂಗಡಿಗಳನ್ನು ವಿಸಿಟ್ ಮಾಡಿ ಎಲ್ಲಾರು ಖುದ್ದಾಗಿ ಎಷ್ಟು ಎಷ್ಟು ಮಾತ್ರ ಸ್ವಚ್ಛತೆ ಕಾಪಾಡಿದ್ದಾರೆ ಮತ್ತೆ ಪ್ಲಾಸ್ಟಿಕ್ ನ ಎಷ್ಟು ಅವಾಯ್ಡ್ ಮಾಡ್ಬೇಕು ಅನ್ನೋದನ್ನ ಅವ್ರಿಗೆ ಅವೇರ್ನೆಸ್ ಮೂಡಿಸಿದ್ವಿ ಇದೇ ಎರಡು ದಿನ ಮುಂದೆ. ಮತ್ತೆ ಈಗ ಈ ಸ್ವಚ್ಛತೆ ಅಂದ್ರೆ ಮೇನ್ ಅಲ್ಲಿ ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯತಿಯಲ್ಲಿ ತುಂಬಾನೇ ಹಳೆ ತ್ಯಾಜ್ಯಗಳು ಅಲ್ಲ ಅಲ್ಲಿ ಸ್ಟಾಕ್ ಆಗ್ಬಿಟ್ಟಿರೋದನ್ನ ಕ್ಲೀನ್ ಮಾಡ್ತಾ ಇರೋದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಅದೆಲ್ಲ ಕ್ಲೀನ್ ಮಾಡಿದ್ರೆ ಇನ್ನ ನಮ್ಗೆ ವೇಮಗಲ್ ಪಟ್ಟಣ ಪಂಚಾಯತಿ ಒಂದು ಫಿಫ್ಟಿ ಪರ್ಸೆಂಟ್ ಸ್ವಲ್ಪ
ಕಳೆದ ಎರಡು ಮೂರು ದಿವಸದಿಂದ ಪಂಚಾಯಿತಿಲಿ ಅಧ್ಯಕ್ಷರು, ವಿಶೇಷವಾಗಿ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಆದಿಯಾಗಿ ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವು ಹೇಳಲೇಬೇಕಂತ ವಿಚಾರ ಏನು, ಇವತ್ತು ಚೀಫ್ ಆಫೀಸರ್ ಆದಂತ ವೆಂಕಟೇಶ್ ಸರ್ ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಧನ್ಯವಾದಗಳು ತಿಳಿಸ್ತೇನೆ. ಏನು ಬೆಳಿಗ್ಗೆ ಆರು ಗಂಟೆ ಏನು ಬೆಳಿಗ್ಗೆ ಆರು ಗಂಟೆ ನನ್ನ ಡ್ಯೂಟಿ ಅವರ್ ಎಂಟು ಗಂಟೆ ಇದೆ, ಆಫೀಸ್ ಟೈಮ್ ಹತ್ತು ಗಂಟೆ ಇದೆ. ಬೇರೆ ಕೇಳಿ ಕಳೆದ ಬೇರೆ ಕಚೇರಿಗಳಲ್ಲಿ ನೋಡ್ತಾ ಇರ್ತೀವಿ, ಹತ್ತು ಗಂಟೆ ಆದ್ರೇನು ಅಧಿಕಾರಿಗಳು ಆಫೀಸಲ್ಲಿ ಇರಲ್ಲ. ಹೇಳಕ್ ಕೇಳಕ್ ಹೋದ್ರೆ ಯಾವುದೋ ಒಂದು ನೆಪ ಹೇಳ್ತಾರೆ, ಬಸ್ ಸಿಕ್ಕಿಲ್ಲ, ಟ್ರಾಫಿಕ್ ಜಾಮು ಇನ್ನೊಂದು ಅಂತೇಳಿ. ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಇಂಥ ಅಧಿಕಾರಿಗಳಿರೋದು ಅಭಿವೃದ್ಧಿನೇ ಒಂದು ಮುಂದೆ ಬರುತ್ತೆ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಬೆಳಗ್ಗೆ ಆರು ಗಂಟೆ ಅಂದ್ರೆ ಶಿಸ್ತು, ಸಮಯದ ಪ್ರಜ್ಞೆ ಯಾರಿಗಿರುತ್ತೆ ಅವ್ರು ಮುಂದೆ ಬರ್ತಾರೆ, ಅಲ್ಲಿ ಅಭಿವೃದ್ಧಿನೂ ಕಾಣುತ್ತೆ. ಅಂತ ಸಮಯ ಪ್ರಜ್ಞೆ ಮತ್ತೆ ಜವಾಬ್ದಾರಿ ಸ್ಥಾನದಲ್ಲಿ ಕುಂತಿರುವಂತ ನಮ್ಮ ಚೀಫ್ ಆಫೀಸರ್ ಆದಂತ ವೆಂಕಟೇಶ್ ಸರ್ಗೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ, ಎಲ್ಲ ಸಿಬ್ಬಂದಿ ವರ್ಗದವರು ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀರಿ. ಇದೇ ರೀತಿ ನಮ್ಮ ಗುರಿ ಒಂದೇ, ಅಭಿವೃದ್ಧಿ ಆಗ್ಬೇಕು, ಸ್ವಚ್ಛತೆ ಆಗ್ಬೇಕು. ಇನ್ನೇನು ನಮ್ಮೆಲ್ಲ ಸದಸ್ಯರುಗಳು, ಅಧ್ಯಕ್ಷರು ಕಳೆದ ಎರಡು ದಿವಸದಿಂದ ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಮಾಡ್ಬೇಕು ಅಂತೇಳಿ ಎಲ್ಲ ಅಂಗಡಿ ಮುಂಗಟ್ಟುಗಳಲ್ಲಿ ನೀವೇ ಹೋಗಿ ನಿಂತು ಅವ್ರಿಗೆ ತಿಳುವಳಿಕೆ ಮಾಡಿದ್ದೀರಿ. ಈಗ ಮಾಡಿರೋದು ನಾವೆಲ್ಲರಿಗೂ ವಿಚಾರ ಮೂಡಿಸಿದೀವಿ. ಇನ್ನ ನಾಳೆಯಿಂದ ಏನು ಬುಧವಾರ ಗುರುವಾರದಿಂದ ರೈಡ್ ಮಾಡೋದು, ಯಾವ ಅಂಗಡಿಗಳಲ್ಲಿ ಏಕಾಏಕಿ ಹೋಗಿ ದಾಳಿ ಮಾಡಬೇಕು, ಅವ್ರ ಮೇಲೆ ಫೈನ್ ಹಾಕಿ ಕೇಸ್ ಹಾಕೋದು, ಎಫ್ ಐ ಆರ್ ಮಾಡೋದು, ಏನು ಮೊಕದ್ದಮೆ ಅವ್ರ ಮೇಲೆ ಮೂಡೋದು. ನಾವು ಅವ್ರಿಗೆ ತಿಳಿ ಹೇಳಿದಿರಿ, ವಿಚಾರ ಮೂಡಿಸಿದಿರಿ ಎಲ್ಲ ನಮ್ಮ ಸದಸ್ಯರುಗಳು, ಅಧಿಕಾರಿ ವರ್ಗದವರು. ಇನ್ ಯಾರು ಅದನ್ನು ಮೀರಿ ಅವ್ರು ಕೆಲಸ ಮಾಡ್ತಾರೆ, ಒಂದೆರಡು ಮೂರು ಜನ ಮೇಲೆ ಮೊಕದ್ದಮೆ ದಾಖಲಾದ್ರೆ ಅವರೇ ಎಚ್ಚೆತ್ಕೊಂತಾರೆ. ಏನು ಇಡೀ ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯತಿ ಸ್ವಚ್ಛತೆ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿಗೋಸ್ಕರ ಎಲ್ಲ ಸದಸ್ಯರು, ಅಧ್ಯಕ್ಷರು, ಏನು ಅಧಿಕಾರಿ ವರ್ಗದವರು ಒಗ್ಗಟ್ಟಿಯಾಗಿ ಒಗ್ಗಟ್ಟಾಗಿದ್ದೀವಿ. ಇಲ್ಲಿ ರಾಜಕೀಯ ಇಲ್ಲ, ಏನು ರಾಜಕೀಯ ರಹಿತವಾಗಿ ಎಲ್ಲ ನಾವೆಲ್ಲ ಒಂದೇ, ಯಾವುದೇ ಒಂದು ಪಾರ್ಟಿ ಪಕ್ಷ ಏನಿಲ್ಲ. ಅಭಿವೃದ್ಧಿ ಆಗ್ಬೇಕು ಅಷ್ಟೇ ನಮ್ಮ ಪಕ್ಷ, ಅಭಿವೃದ್ಧಿ ಸ್ವಚ್ಛತೆನೇ ನಮ್ ಗುರಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಸದಸ್ಯರು, ಅಧಿಕಾರಿ ವರ್ಗದವರು ಬಂದಿರೋದ್ರಿಂದ ಎಲ್ಲರಿಗೂ ಹೊಂದಿಸಿ ಈ ಬೆಳಗ್ಗೆ ಬೆಳಗ್ಗೆ ನೀವು ಬರ್ತಾ ಇದ್ದೀರ ಅಂದ್ರೆ ಖುಷಿ ಆಗುತ್ತೆ. ಏನು ಆರು ಗಂಟೆಗೆ ಅಂದ್ರೆ ಆರು ಗಂಟೆ, ಏಳು ಗಂಟೆ ಅಂದ್ರೆ ಏಳು ಗಂಟೆ, ಶಿಸ್ತು ಇದೇ ಶಿಸ್ತು ಕಾಪಾಡ್ಕೊಂಡು ಹೋಗೋಣ, ನಿಮ್ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ಕರೆಸಿ ಮಾತಾಡಕ್ ಅವಕಾಶ.